ಈ ವರ್ಷ ಮುನ್ನೂರ ಐವತ್ನಾಲ್ಕನೇ ರಾಯರ ಆರಾಧನೆ ನಿನ್ನೆಯಿಂದ ಪ್ರಾರಂಭವಾಗಿದೆ. ನಾವು ಮೊನ್ನೆ ಸಾಯಂಕಾಲದಿಂದ ಅಲಂಕಾರದ ಸೇವೆಯನ್ನು ಮಾಡ್ತಾ ರೆಡಿ ಮಾಡ್ತಾ ಇದ್ದೇವೆ. ಭಕ್ತಾದಿಗಳು ಇಲ್ಲಿ ನಿನ್ನೆ ಬೆಳಿಗ್ಗೆಯಿಂದ ಸೇವೆಯನ್ನು ಮಾಡ್ತಾ ಇದ್ದಾರೆ.
ಮೂರ್ನಾಲ್ಕು ಸಾವಿರ ಜನ ಊಟ
ನಿನ್ನೆ ಮೂರಿಂದ ನಾಲ್ಕು ಸಾವಿರ ಜನಕ್ಕೆ ಊಟ ಹಾಕಿದ್ದೇವೆ, ಪ್ರಸಾದ ವಿನಿಯೋಗ ಮಾಡಿದ್ದೇವೆ. ಹಾಗೆ ಆ ರಾಯರ ಅಲಂಕಾರ ಈ ಸರ್ತಿ ವಿಶೇಷವಾಗಿ ಕೃಷ್ಣಧಾಮದಲ್ಲಿ ಮಾಡಿದ್ದೇವೆ. ಈ ಇದನ್ನು ಕೂಡ ನೀವು ಕಾಣ್ತಾ ಇರ್ಬೋದು, ಒಂದು ಫಾಲ್ಸ್ ತರ ಒಂದು ರಾಯರ ಒಂದು ಆಶೀರ್ವಾದ ಎಲ್ರಿಗೂ ಆಗ್ಲಿ, ಮೈಸೂರಿನ ಜನತೆಗೆ ಒಳ್ಳೇದಾಗ್ಲಿ ಅಂತಂತ ಹೇಳಿ ಈ ಮುನ್ನೂರ ಐವತ್ನಾಲ್ಕನೇ ನಮ್ಮ ರಾಯರ ಆರಾಧನೆಯನ್ನ ವಿಜೃಂಭಣೆಯಿಂದ ಇವತ್ತು ಮಧ್ಯಾರಾಧನೆ, ಪಲ್ಲ ಪೂಜೆ ಅಂತೂ ಕೂಡ ನಾವು ಮಾಡ್ತಾ ಇದ್ದೇವೆ. ಅದು ಈಗ ಹನ್ನೆರಡು ಗಂಟೆಗೆ ವಿಶೇಷವಾಗಿ ಜರುಗಲಿದೆ. ಎಲ್ಲ ಭಕ್ತಾದಿಗಳು, ಮೈಸೂರಿನ ಜನತೆ ಬಂದು ದರ್ಶನ ಪಡೀತಾ ಇದ್ದಾರೆ. ನಾಳೆಯೂ ಕೂಡ ಆ ಆರಾಧನೆಯ ಮಹೋತ್ಸವ ಇದೆ. ಎಲ್ಲರೂ ಭಕ್ತರು ಬಂದ್ಬೇಕು, ನಮ್ಮ ರಾಯರ ಆಶೀರ್ವಾದ ಪಡಿಬೇಕು ಅಂತಂತ ಹೇಳಿ ಎಲ್ಲಾ ಭಕ್ತಾದಿಗಳಲ್ಲಿ ಕೇಳಿಕೊಳ್ತೇವೆ.
ಬ್ರಾಹ್ಮಣರು ಐದು ಜನನ ನಾವು ದಿನ ಪ್ರತಿದಿನ ಕೂಡಿಸ್ಬೇಕು. ಅವ್ರಿಗೆ ಶಾಸ್ತ್ರೋಕ್ತ.